ಗೈಸ್, ನೋಡ್ತಾ ಇರ್ಬೋದು, RCB win ಆಗಿದೆ. ಜೈ RCB. ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ನೆಕ್ಸ್ಟ್ ವರ್ಷದಿಂದ ಪಕ್ಕ ನೋಡ್ತೀನಿ ಮ್ಯಾಚು, ಇದಂತೂ ಖಂಡಿತ. ಕ್ರೇಜ್ ಮಾತ್ರ ಸಿಕ್ಕಾಪಟ್ಟೆ ಇದೆ ಗೈಸ್ ಇಂಡಿಯನ್ಸ್ಗೆ. ಗೈಸ್, ಅಂತೂ ಇಂತೂ RCB ಗೆಲ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಕೂತಿದ್ದಾರೆ.
ಹಲೋ, ಎಲ್ರಿಗೂ ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೆ. ನಾನು ಕೂಡ ಸಖತ್ತಾಗಿದ್ದೀನಿ. ಗೈಸ್, ನೋಡ್ತಾ ಇರ್ಬೋದು, RCB win ಆಗಿದೆ. ಫಾರ್ the first time, ಇತಿಹಾಸದಲ್ಲೇ ಫಸ್ಟ್ ಟೈಮ್ RCB ಗೆದ್ದಿದೆ. ಜೈ RCB. Guys, happy ಆಗ್ತಿದೆ. ನಾನು ಮ್ಯಾಚ್ ನೋಡಲ್ಲ ಅಂದ್ರೂ ಏನಾದರೂ ಈ ಕ್ರೇಜ್ ನೋಡಿ ನನಗೂ ತುಂಬ ಖುಷಿ ಆಗ್ತಿದೆ. ಗೈಸ್, ಈ ಕ್ರೇಜ್ ನೋಡಿದೆ ನನಗೂ ಕ್ರೇಜ್ ಬಂದ್ಬಿಡ್ತು. ಗೈಸ್, ಏನ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ನೋಡಿ. ಇತಿಹಾಸದಲ್ಲಿ ಫಸ್ಟ್ ಗೆದ್ದಿರೋದಾ? ಇತಿಹಾಸದಲ್ಲೇ ಫಸ್ಟ್ RCB ಗೆದ್ದಿರೋದು. ಗೈಸ್, ಹೆವಿ ಕ್ರೇಜ್ ಇದೆ ಗೈಸ್. ಇದು ಇಂಡಿಯನ್ಸ್ ಅಂದರೆ ಈ ಥರ ಸೌಂಡು, ಈ ಥರ effect for the first time ನಾನು ಕೇಳಿಸ್ಕೊಂಡಿದ್ದು. ಏನಪ್ಪ ಇದು ಸಡನ್ನಾಗಿ, ಹಾಗೆ ಸ್ವಲ್ಪ ವ್ಲಾಗ್ಸ್ ನೋಡ್ತಿದ್ದೆ, ಸಡನ್ನಾಗಿ ಏನಪ್ಪ ಇದು ಸೌಂಡು ಅಂತ ಇದು ನೋಡಿದ್ರೆ ನಮ್ಮ ಹಸ್ಬೆಂಡ್ ನೋಡ್ತಿದ್ರು ಮ್ಯಾಚು. ಬಟ್ ನಾನು ಯಾವತ್ತೂ ಮ್ಯಾಚ್ನ ನೋಡ್ದವಳು ಅಲ್ವೇ ಅಲ್ಲ. ಬಟ್ ನನಗೆ ಅರ್ಥನೂ ಆಗಲ್ಲ ಅದನ್ನು. ಎಷ್ಟೊಂದು ಸಲ ಅರ್ಥ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂತ ಬಿಟ್ಬಿಡ್ತೀನಿ. ಸೊ ನೆಕ್ಸ್ಟ್ ವರ್ಷದಿಂದ ಪಕ್ಕ ನೋಡ್ತೀನಿ ಮ್ಯಾಚು, ಇದಂತೂ ಖಂಡಿತ. <laughs> ಸೊ ಕ್ರೇಜ್ ಮಾತ್ರ ಸಿಕ್ಕಾಪಟ್ಟೆ ಇದೆ ಗಾಯ್ಸ್ ಇಂಡಿಯನ್ಸ್ಗೆ, ಅಲ್ವಾ?
ಗೈಸ್, ಅಂತೂ ಇಂತೂ RCB ಗೆಲ್ಬಿಡ್ತು. ನಮ್ಮ ಫ್ಯಾಮಿಲಿ ಎಲ್ಲ ಕೂತಿದ್ದಾರೆ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ಸಡನ್ನಾಗಿ ಎದ್ದು ಈ ಕ್ರೇಜ್ನೆಲ್ಲ ನೋಡಿ ಇದನ್ನೆಲ್ಲ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಎಲ್ಲ ಯಾರೆಲ್ಲ ನೀವು RCB fans ಎಲ್ಲ ಕಮೆಂಟ್ ಬಾಕ್ಸಲ್ಲಿ RCB fans ಅಂತ ಕಮೆಂಟ್ ಮಾಡಿ. Thank you for watching. Love you. Bye bye.